ಬಿಜೆಪಿ ಮುಖಂಡ ಹಾಗೂ ಕಣ್ಣೂರು ಪಂಚಾಯಿತಿ ಅಧ್ಯಕ್ಷ ಅಶೋಕ್ ವಿರುದ್ಧ ಲೋಕಾಯುಕ್ತದಲ್ಲಿ ಮತ್ತೊಂದು ದೂರು ಸಾಧ್ಯತೆ. ಹೌದು, ಈಗಾಗಲೇ ಹತ್ತಾರು ಹಗರಣಗಳನ್ನು ಮೈಮೇಲೆ ಎಳೆದುಕೊಂಡಿರುವ ಮಾಜಿ ಶಾಸಕ ಅರವಿಂದ ಲಿಂಬಾವಳಿ ಬೆಂಬಲಿಗ ಹಾಗೂ ಕಣ್ಣೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಶೋಕ್ ವಿರುದ್ಧ ಮತ್ತೊಂದು ದೂರು ದಾಖಲಾಗುವ ಸಾಧ್ಯತೆ ಹೆಚ್ಚಾಗಿದೆ. ಅದು ಕೂಡ ಲೋಕಾಯುಕ್ತದಲ್ಲಿ ಎನ್ನುವುದು ಸ್ಪಷ್ಟವಾಗಿದೆ. ಈಗಾಗಲೇ ಪಂಚಾಯಿತಿಯಲ್ಲಿ ಸರ್ಕಾರದ ಹಣವನ್ನು ಮನಸ್ಸಿಗೆ ಬಂದಂತೆ ದುರುಪಯೋಗಪಡಿಸಿಕೊಂಡ ಆರೋಪ ಅಧ್ಯಕ್ಷ ಅಶೋಕ್ ಮೇಲೆ ಇದೆ. ಆ ದೂರುಗಳ ಸಂಬಂಧ ತಿಂಗಳಲ್ಲಿ ನಾಲ್ಕೈದು ಬಾರಿ ಕೋರ್ಟ್ ಕಚೇರಿಗಳಂತ ಅಲೆದಾಡುವುದು ಹೆಚ್ಚಾಗಿದೆ. ಅದರ ನಡುವೆ ಅಶೋಕ್ ಯಾವುದೇ ಆರೋಪ ತನ್ನ ಮೇಲೆ ಇಲ್ಲ ಎನ್ನುವ ಹಾಗೆ ಕಣ್ಣೂರು ಗ್ರಾಮ ಪಂಚಾಯಿತಿ ಕಚೇರಿಗೆ ಬಂದು ಹೋಗುತ್ತಿರುವುದು ವಿರೋಧ ಪಕ್ಷದ ಮುಖಂಡರು ಮುಸಿ ಮುಸಿ ನಗುವಂತಾಗಿದೆ. ಯಾವುದನ್ನು ಲೆಕ್ಕಿಸದೆ ಸ್ಥಳೀಯ ಶಾಸಕರ ಜೊತೆಗೆ ರಾಜಾರೋಷವಾಗಿ ಓಡಾಡಿಕೊಂಡಿರುವ ಭ್ರಷ್ಟ ಅಧ್ಯಕ್ಷ ಅಶೋಕ್ ಕೆಲ ಕಾಂಗ್ರೆಸ್ ಮುಖಂಡರೊಂದಿಗೆ ಚೆನ್ನಾಗಿದ್ದುಕೊಂಡು ವ್ಯವಹಾರ ಮಾಡುವುದು ತಿಳಿದುಬಂದಿದೆ. ಇನ್ನು ಅಶೋಕ್ ಅನಧಿಕೃತ ರೆವೆನ್ಯೂ ಲೇಔಟ್ಗಳನ್ನು ಬೇನಾಮಿಯಾಗಿ ನಿರ್ಮಿಸಿ ಮಾರುವ ದಂಧೆಯನ್ನು ಮಾಡುತ್ತಿರುವುದು ಖಚಿತವಾಗಿದೆ. ಅಂತಹ ಲೇಔಟ್ಗಳಲ್ಲಿ ಸೈಟುಗಳನ್ನು ಖರೀದಿಸಿದವರಿಗೆ ಪಂಗನಾಮ ಗ್ಯಾರಂಟಿ ಎನ್ನುವ ಮಾತು ಸ್ಥಳೀಯವಾಗಿ ಕೇಳಿಬರುತ್ತಿದೆ. ಹಾಗಾಗಿ ಅಶೋಕ್ ಬಳಿಯಲ್ಲಿ ಸ್ಥಳೀಯರು ಗೊತ್ತಿರುವವರು ಸೈಟುಗಳನ್ನು ತೆಗೆದುಕೊಳ್ಳಬೇಡಿ ಎಂದು ಗ್ರಾಹಕರಿಗೆ ತಿಳಿಸುತ್ತಿದ್ದಾರೆ. ಇದು ನಿಜವೂ ಹೌದು. ಈಗಾಗಲೇ ಕಣ್ಣೂರು ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಧಿಕಾರದಲ್ಲಿದ್ದಾಗ ಕೂಡ ಸಾಕಷ್ಟು ಸರ್ಕಾರಿ ಹಣವನ್ನು ದುರುಪಯೋಗಪಡಿಸಿದ್ದು ಇದೀಗ ಸಾಬೀತಾಗಿದೆ. ಆದರೆ ಈ ಸಂಬಂಧ ಅಧ್ಯಕ್ಷ ಅಶೋಕ್ ಮಾತ್ರ ಏನು ನಡೆದಿಲ್ಲ ಎನ್ನುವಂತೆ ವರ್ತಿಸುತ್ತಿರುವುದು ಕಂಡುಬರುತ್ತಿದೆ. ಇದಲ್ಲದೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮತ್ತಷ್ಟು ಅಕ್ರಮಗಳನ್ನು ಮಾಡಿರುವುದು ಪಂಚಾಯಿತಿಯ ಕೆಲ ಸದಸ್ಯರಿಂದಲೇ ತಿಳಿದುಬಂದಿದೆ. ಇನ್ನು ಕಸ ವಿಲೇವಾರಿ ವಿಚಾರದಲ್ಲಿ ಮಾಜಿ ಶಾಸಕರೊಂದಿಗೆ ಅಶೋಕ್ ಹೆಸರು ಕೂಡ ತಳುಕು ಹಾಕಿಕೊಂಡಿದೆ. ಅದರಲ್ಲಿಯೂ ಸಹ ಅಕ್ರಮ ನಡೆದಿರುವುದು ಕಂಡುಬಂದಿದೆ. ಸೂಕ್ತ ತನಿಖೆಯಾದರೆ ಅದರಲ್ಲಿಯೂ ಸಹ ಅಶೋಕ್ಗೆ ದೊಡ್ಡ ಶಾಕ್ ಅನುಭವ ಆಗುವ ಸಾಧ್ಯತೆ ಇದೆ. ಇದೆಲ್ಲದರ ನಡುವೆ ಅಧ್ಯಕ್ಷ ಅಶೋಕ್ ಗ್ರಾಮ ಪಂಚಾಯಿತಿ ಹಣವನ್ನು ದುರುಪಯೋಗಪಡಿಸಿಕೊಂಡಿರುವುದು ಈಗಾಗಲೇ ಸಾಬೀತಾಗಿದೆ. ಈ ವಿಷಯದಲ್ಲಿ ಒಂದಿಷ್ಟು ಅಕ್ರಮವಾಗಿ ಅಧಿಕಾರಿಗಳ ಸಹಾಯದಿಂದ ತಿದ್ದುಪಡಿ ಮಾಡಿಕೊಂಡು ಕೇಸ್ ಮುಚ್ಚಿ ಹಾಕಲು ಪ್ರಯತ್ನ ಮಾಡಿರುವ ಮಾಹಿತಿ ಚಾನೆಲ್ಗೆ ಲಭ್ಯವಾಗಿದೆ. ಆದರೆ ಇದೇ ವಿಚಾರದಲ್ಲಿಯೇ ಅಶೋಕ್ ವಿಚಾರದಲ್ಲಿ ಬಲವಾದ ಸಾಕ್ಷಿ ಲಭ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಲೋಕಾಯುಕ್ತದಲ್ಲಿ ಅಧ್ಯಕ್ಷ ಅಶೋಕ್ ವಿರುದ್ಧ ದೂರು ದಾಖಲಾಗುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಅದರಲ್ಲೂ ಸಾಮಾಜಿಕ ಹೋರಾಟಗಾರರೊಬ್ಬರು ಅಧ್ಯಕ್ಷ ಅಶೋಕ್ನ ಅಕ್ರಮಗಳ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದ್ದು, ಅವುಗಳ ಸಮೇತ ಮತ್ತೊಂದು ದೂರನ್ನು ಲೋಕಾಯುಕ್ತಕ್ಕೆ ನೀಡುತ್ತಿರುವುದು ಖಚಿತವಾಗಿದೆ. ಹೀಗೆ ಮತ್ತೊಂದು ಕೇಸ್ ದಾಖಲಾದರೆ ಅಶೋಕ್ ಗ್ರಾಮ ಪಂಚಾಯಿತಿ ಕಚೇರಿಗೆ ಬರಲು ಆಗದಂತಹ ಪರಿಸ್ಥಿತಿ ಬರುವ ಸಾಧ್ಯತೆಗಳು ಹೆಚ್ಚಾಗಿವೆ ಎಂದು ಹೆಸರು ಹೇಳಲು ಇಚ್ಛಿಸಿದ ಸರ್ಕಾರಿ ಅಧಿಕಾರಿಯೊಬ್ಬರು ಚಾನೆಲ್ಗೆ ಮಾಹಿತಿಯನ್ನು ನೀಡಿದ್ದಾರೆ.